ಸ್ನೇಹಿತರೆ, Public_Media_Mastersಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ರಷ್ಯಾ ಪರವಾಗಿ ಹೋರಾಟಕ್ಕೆ ಹೋಗಿರುವ ಉತ್ತರ ಕೊರಿಯಾ ಸೈನಿಕರು ಪಡಬಾರದ ಕಷ್ಟ ಪಡುತ್ತಿದ್ದಾರೆ. ಒಂದು ಕಡೆ ರಷ್ಯಾ ದೇಶದ ಚಳಿ ತಡೆಯಲು ಆಗದೆ ಒದ್ದಾಟ, ಮತ್ತೊಂದು ಕಡೆ ಉಕ್ರೇನ್ ಸೇನೆಯ ಏಟು ತಡೆಯಲು ಆಗದೆ ಪರದಾಟ. ಹೀಗೆ ಉತ್ತರ ಕೊರಿಯಾದಿಂದ ರಷ್ಯಾ ಪರವಾಗಿ ಹೋರಾಡಲು ಹೋಗಿದ್ದ ಸಾವಿರಾರು ಸೈನಿಕರು ನರಳುತ್ತಿದ್ದಾರೆ. ಹೀಗಾಗಿ ಪರಿಸ್ಥಿತಿ ಗಂಭೀರವಾಗಿದೆ ಎನ್ನಲಾಗುತ್ತಿದೆ. ಇಂತಹ ಸಮಯದಲ್ಲಿ ಮತ್ತೊಂದು ಸುದ್ದಿ ಕೂಡ ಇದೀಗ ತಾನೇ ಹೊರಬಿದ್ದಿದೆ. ಗೆಳೆಯರೆ, ರಷ್ಯಾ ಬಳಿ ಸೈನಿಕರ ಕೊರತೆ ಎದುರಾಗಿದ್ದು 2022ರಲ್ಲಿ ಶುರುವಾಗಿದ್ದ ಯುದ್ಧ ಈಗಾಗಲೇ 3 ವರ್ಷ ಮುಗಿಯುವ ಹಂತಕ್ಕೆ ಬಂದು ತಲುಪಿದೆ. ಸೊ ಮುಂದಿನ ತಿಂಗಳಿಗೆ ರಷ್ಯಾ ಮತ್ತು ಉಕ್ರೇನ್ನ ನಡುವಿನ ಈ ಯುದ್ಧ ಶುರುವಾಗಿ 3 ವರ್ಷ ಕಂಪ್ಲೀಟ್ ಆಗಲಿದೆ. ಈ ಸಮಯದಲ್ಲಿ ಉಕ್ರೇನ್ ಸೇನೆ ಮುಂದೆ ನುಗ್ಗಿ ರಷ್ಯಾ ಒಳಗಡೆ ಘೋರ ಘರ್ಷಣೆ ನಡೆಸಲು ಪ್ರಯತ್ನ ಕೂಡ ಮಾಡುತ್ತಿದೆ. ಸೊ ಆದರೆ ರಷ್ಯಾ ಮಿಲಿಟರಿ ಕೊಡುತ್ತಿರುವ ಏಟಿಗೆ ಉಕ್ರೇನ್ ಕಕ್ಕಾಬಿಕ್ಕಿಯಾಗಿದೆ. ಇಂತಹ ವೇಳೆ ಬಡಪಾಯಿ ಉತ್ತರ ಕೊರಿಯಾ ಸೈನಿಕರು ಉಕ್ರೇನ್ ಕೈಯಲ್ಲಿ ಲಾಕ್ ಆಗಿದ್ದಾರಂತೆ. ಕಿಮ್ ಗ್ಯಾಂಗ್ ಉಕ್ರೇನ್ ಕೈಯಲ್ಲಿ ಲಾಕ್. ಗೆಳೆಯರೆ, ರಷ್ಯಾ ಪರವಾಗಿ ನಿಂತಿರುವ ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಸ್ನೇಹದ ನೆನಪಿಗೆ ಅಂತ ಹತ್ತಾರು ಸಾವಿರ ಸೈನಿಕರನ್ನ ರಷ್ಯಾ ಪರವಾಗಿ ಹೋರಾಡಲು ಕಳಿಸಿರುತ್ತಾರೆ. ಸೊ ಆದರೆ ಈ ರೀತಿ ರಷ್ಯಾ ಪರವಾಗಿ ಹೋರಾಡಲು ಹೋಗಿರುವ ಉತ್ತರ ಕೊರಿಯಾ ಸೈನಿಕರಿಗೆ ಸರಿಯಾದ ಟ್ರೈನಿಂಗ್ ಇಲ್ಲದ ಕಾರಣ ಸಾಲು ಸಾಲು ಸಮಸ್ಯೆಗಳು ಕೂಡ ಎದುರಾಗ್ತಿವೆ. ಸ್ನೇಹಿತರೆ, ಇದೆಲ್ಲದರ ಪರಿಣಾಮವಾಗಿ ಪದೇ ಪದೇ ಉತ್ತರ ಕೊರಿಯಾ ಸೈನಿಕರು ಹೆಣವಾಗಿ ಸಿಗುತ್ತಿದ್ದಾರೆ ಅಥವಾ ಇದೇ ರೀತಿ ಉತ್ತರ ಕೊರಿಯಾ ಸೈನಿಕರು ಜೈಲು ಶಿಕ್ಷೆ ಕೂಡ ಅನುಭವಿಸ್ತಾ ಇದ್ದಾರೆ. ಸೊ ಈಗ ಇದೇ ರೀತಿ ಉತ್ತರ ಕೊರಿಯಾ ಸೈನಿಕರನ್ನು ಲಾಕ್ ಮಾಡಿರುವುದಾಗಿ ದಕ್ಷಿಣ ಕೊರಿಯಾದ ಮಿಲಿಟರಿ ಮಾಹಿತಿ ಕೂಡ ಈಗ ನೀಡಿದೆ. ಸೊ ಈ ಮೂಲಕ ರಷ್ಯಾ ನೆಲದಲ್ಲಿ ಉತ್ತರ ಕೊರಿಯಾ ಸೈನಿಕರಿಗೆ ಸಂಕಷ್ಟ ಕೂಡ ಮುಂದುವರೆದಿದೆ. ವಿನಾಶಕಾರಿ ಅಸ್ತ್ರಗಳ ಬಳಕೆ ಗ್ಯಾರಂಟಿ. ಗೆಳೆಯರೆ, ರಷ್ಯಾ ಮಿಲಿಟರಿ ಬಳಿ ಇರುವ ಅಸ್ತ್ರ ಒಂದೊಂದಲ್ಲ. ರಷ್ಯಾ ತನ್ನಲ್ಲಿ ಇರುವ ಭಯಾನಕ ವೆಪನ್ಸ್ ಹೊರಗೆ ತೆಗೆದ್ರೆ ಆಗುವುದೇ ಬೇರೆ. ಯಾಕಂದರೆ ರಷ್ಯಾ ಬಳಿ ಆ ರೀತಿಯ ಅಸ್ತ್ರಗಳು ಕೊಳೆಯುತ್ತಾ ಇದೆ ಎಂಬ ಮಾಹಿತಿ ಕೂಡ ನಮ್ಮ ಹತ್ರ ಇದೆ. ಸೊ ಹೀಗಿದ್ರೆ ಇಷ್ಟು ದಿನ ಸಾಮಾನ್ಯ ಅಸ್ತ್ರಗಳನ್ನು ಬಳಸಿ ದಾಳಿ ಮಾಡ್ತಾ ಇರುವ ರಷ್ಯಾ ಸೇನೆ ಸಮಯಕ್ಕೆ ಕಾಯುತ್ತಿದೆ. ಹೀಗಾಗಿ ಉತ್ತರ ಕೊರಿಯಾ ಸೈನಿಕರ ಬಲವನ್ನು ಪಡೆದು ಮುಂದೆ ನುಗ್ಗುತ್ತಿದ್ದು ಇದು ಉಲ್ಟಾ ಆಗುತ್ತಿದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳ ಬಗ್ಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.